ಹರೇ ಶ್ರೀನಿವಾಸ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಏಕಾದಶಿಯ ಶ್ರೀಕೃಷ್ಣನ ಅಲಂಕಾರ ನೋಡ್ಕೊಂಡು ಬನ್ನಿ. ಆಮೇಲೆ ಚಂದ್ರಶಾಲೆಯ ಆಂಜನೇಯ ದೇವರು ನೋಡಿ. ಆನಂತರ ಮಧ್ವಾಚಾರ್ಯರ ಅಲಂಕಾರ ಎಲ್ಲ ನೋಡ್ಕೊಂಡು ಬನ್ನಿ. ಆನಂತರ ಇವತ್ತೊಂದು ಸ್ಪೆಷಲ್ ಏನು ಗೊತ್ತಾ, ಹಳದಿ ಕರ್ಬೂಜ ಸಿಕ್ಕಿತ್ತು ನನಗೆ ಇಲ್ಲಿ ಮೊನ್ನೆ ಶಾರದಾ ಕಲ್ಯಾಣ ಮಂಟಪದಲ್ಲಿ ಸೇಲ್ಸಿಗೆ ಬಂದಿತ್ತು. ಆ ಕರ್ಬೂಜ ತಗೊಂಬಂದಿದ್ದೆ, ಕರ್ಬೂಜ ಅಲ್ಲ ಸಾರಿ, ಕಲ್ಲಂಗಡಿ ಹಣ್ಣು ತಗೊಂಬಂದಿದ್ದೆ. ಅದರ ಪಲ್ಯ ಮಾಡೋಣ ಅಂದರೆ ಸಿಪ್ಪೆದು ಪಲ್ಯ ಮಾಡಿ ಇವತ್ತು ಜೋಳ ಮುದ್ದೆ ರೆಸಿಪಿ ಮಾಡೋಣ. ನೀವು ಇಷ್ಟು ತನಕ ಜೋಳ ಮುದ್ದೆ ರೆಸಿಪಿ ತಿಂದಿದ್ದೀರಾ, ಅದ್ರ ಮುದ್ದೆ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ ಆಯಿತಾ. ನೋಡಿ, ಫಸ್ಟಿಗೆ ಏನು ಗೊತ್ತಾ, ಒಂದು ಪೀಲರ್ ತಗೊಂಡು ಆ ಕರ್ಬೂಜ ಇದೆಯಲ್ಲ ಸಿಪ್ಪೆ ತಗೊಳ್ಳಿ, ಹೊರಗಿನ ಸಿಪ್ಪೆ ಉಂಟು ನೋಡಿ, ಅದನ್ನ ತಗೊಳ್ಳಿ. ಅದರಲ್ಲಿ ಏನು ಗೊತ್ತಾ, ಸೆಲ್ಯುಲೋಸ್ ಅಂತ ಒಂದಿರುತ್ತೆ, ಅದು ನಮಗೆ ತಿನ್ನೋಕೆ ಚೆನ್ನಾಗಾಗೋದಿಲ್ಲ, ಬಾಯಿಗೆ ಸಿಕ್ಕದಂಗೆ ಆಗುತ್ತೆ, ಪ್ಲಾಸ್ಟಿಕ್ ಆಗದಂಗೆ ಆಗಿಬಿಡುತ್ತೆ. ಇದು ಸ್ವಲ್ಪ ಮೇಲೆ ತಗೊಂಡು ಈಗ ಪೀಲರ್ ತಗೊಂಡು ತುಂಬ ಚೆನ್ನಾಗಿ ಬರುತ್ತೆ. ಅದು ತುಂಬ ತೆಳ್ಳಗೆ ಸಿಪ್ಪೆ ಬರುತ್ತೆ, ನೀವು ಕಾಣ್ಬೋದಲ್ಲಿ, ಗಾಳಿಗೆ ಹಾರಿ ಹೋಗ್ಬೇಕಂತ ಸಿಪ್ಪೆ ಬರುತ್ತೆ ನೋಡಿ. ಆನಂತರ ನೋಡಿ ಒಳಗೆ ಹಳದಿ ಕಲ್ಲಂಗಡಿನ ನೋಡ್ಬೋದು, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಅವರು ಸಾವಯವ ಕೃಷಿಕ ಅಂತೆ, ಹಿರಿಯಡ್ಕದಲ್ಲಿ ಇರುವವರು. ನಮಗೆ ಇಲ್ಲಿ ಯಾರೋ ನನ್ನ ಫ್ರೆಂಡ್ ಲಕ್ಷ್ಮಿ ಅಂತಂದ್ಬಿಟ್ಟು ಹೇಳಿದರು ನನಗೆ, ಅವ್ರ ಜೊತೆ ಹೋಗಿ ನಾನು ತಗೊಂಡು ಬಂದೆ. ಆ್ಯಕ್ಚುಲಿ ತುಂಬಾ ಸಿಹಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಅದರ ಸಿಪ್ಪೆ ನೋಡಿ, ದಪ್ಪ ದಪ್ಪ ಸಿಪ್ಪೆ ಉಳ್ಕೊಳ್ಳುತ್ತೆ, ಅದನ್ನ ತೆಗೆದಿಟ್ಕೋಬೇಕು. ಅದ್ರದ್ದು ಆನಂತರ ಪಲ್ಯ ಮಾಡೋಣ. ಆ ಯೆಲ್ಲೋ ಕಲರ್ ಪೋರ್ಷನ್ ಮಾತ್ರ ತೆಗೆದಿಡಿ ತಿನ್ನೋಕ್ಕೆ, ಬಾಕಿದೆಲ್ಲ ಪಲ್ಯ ಮಾಡಲಿಕ್ಕೆ ತುಂಬಾ ಚೆನ್ನಾಗಾಗತ್ತೆ. ತುಂಬ ಫೈಬರ್ ಕಂಟೆಂಟ್ ಇರೋದ್ರಿಂದ ಮಾಡಿ ನೋಡಿ ಅದನ್ನ. ಇದನ್ನ ನೀಟಾಗಿ ಆಮೇಲೆ ಕಟ್ ಮಾಡಿಕೊಂಡು ಪಲ್ಯ ಮಾಡ್ಕೋಬೋದು. ಕೆಂಪು ಕಲ್ಲಂಗಡಿ ನಾನು ನೋಡಿದೆ, ಹಳದಿ ಕಲ್ಲಂಗಡಿ ನಾನು ಇಷ್ಟು ತನಕ ನೋಡಿಲ್ಲ, ನಾನು ಮೊನ್ನೆನೇ ನೋಡಿರುವಂಥದ್ದು. ಇದು ನಿನ್ನೆ ಅಡುಗೆಗಳೆಲ್ಲ ನಂದು ನೋಡ್ಬೋದು ನೀವು. ಇವತ್ತು ಏಕಾದಶಿ, ಕಾಮದ ಏಕಾದಶಿ ಅಂತ ಹೇಳ್ತಾರೆ ಅಥವಾ ಜಯ ಏಕಾದಶಿ ಅಂತ ಹೇಳ್ತಾರೆ. ಇವತ್ತು ಎಲ್ಲರೂ ಏಕಾದಶಿ ಮಾಡಿ. ನಾನು ಪ್ರತಿ ಸಲ ವಿಡಿಯೋದಲ್ಲಿ ಅದೇ ಹೇಳುವಂಥದ್ದು, ನಾವು ಮನಸ್ಸಲ್ಲಿ ಎಣಿಸಿದ್ದೆಲ್ಲ ಆಗ್ತಾ ಹೋಗುತ್ತೆ, ಅದು ಮಾತ್ರ ಸತ್ಯ. ರಾಗಿ ಹಿಟ್ಟಿನ ಮುದ್ದೆ ಮಾಡುವ ಹಾಗೆ ಜೋಳ ಹಿಟ್ಟಿನ ಮುದ್ದೆನೂ ತುಂಬ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ದಪ್ಪ ಚಾಕು ಅಥವಾ ಮೆಟ್ಟು ಕತ್ತಿ ತಗೊಂಡು ಕಟ್ ಮಾಡಬೇಕಾಗುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ ಅದು. ಹಣ್ಣು ತಿನ್ನಲಿಕ್ಕಾಯಿತು, ಸಿಪ್ಪೆ ಪಲ್ಯಕ್ಕಾಯಿತು, ಒಂದು ಬೀಜ ಮಾತ್ರ ಅದನ್ನು ಕುಟು ಕುಟು ಅಂತ ತಿಂದಾಕ್ಬಿಡ್ಬೋದು. ನೋಡಿ, ಬಾಣಲಿಗೆ ಫಸ್ಟ್ ಎಣ್ಣೆ ಹಾಕ್ಕೊಳ್ಳಿ, ಸಾಸಿವೆ, ಉದ್ದಿನಬೇಳೆ ಹಾಕಿ ಚಟಪಟ ಅಂದ ನಂತರ ಅರಶಿನ ಹಾಕ್ಕೊಂಡು ಈ ಸಿಪ್ಪೆ ತೆಗೆದಿಟ್ಕೊಂಡಿರ್ತೀವಲ್ಲ ಅದನ್ನ ಸುರೀರಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ನೀರು ಬಿಟ್ಕೊಳ್ಳುತ್ತೆ. ಆವಾಗ ಎದುರು ನೀರು ಜಾಸ್ತಿ ಬೇಕು ಅಂತ ಹೇಳಿ ಏನಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸಾಕು. ಒಂದು ಕಾಲು ಲೋಟೆಷ್ಟು ಅರ್ಧ ಲೋಟೆಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನೀಟಾಗಿ ಒಂದ್ಸಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ, ಉಪ್ಪು ಎಲ್ಲ ಕಡೆಗೆ ಹರಡಲಿ. ಆನಂತರ ಅದನ್ನ ಬೇಯಕ್ಕೆ ಇಟ್ಬಿಡ್ಬೋದು. ಆನಂತರ ಮಸಾಲೆಗೆ ತೆಂಗಿನಕಾಯಿ ತುರಿ, ಕೆಂಪು ಮೆಣಸು, ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಹುಣಸೆ ಹಣ್ಣು ಹಾಕಿ ಅದನ್ನ ಪುಡಿ ಮಾಡಿ ಇಟ್ಕೊಳ್ಳಿ. ಬೆಂದ ತಕ್ಷಣ ಅದಕ್ಕೆ ಈ ಮಸಾಲೆಗಳನ್ನೆಲ್ಲ ಬೆಲ್ಲ ಜೊತೆ ಹಾಕಿ, ನಿಮಗೆ ಬೆಲ್ಲ ಅಂತ ಬೇಡ ಅಂತ ಅನ್ನೋರು ಬೆಲ್ಲನ ಸ್ಕಿಪ್ ಮಾಡ್ಕೋಬೋದು. ಒಂದು ಸ್ವಲ್ಪ ಬೆಂದರೆ ಇದಾಗ್ಬಿಡ್ತು. ಈಗ ನೋಡಿ, ಜೋಳ ಹಿಟ್ಟಿನ ಮುದ್ದೆ ಮಾಡೋಣ. ಆ್ಯಸ್ ಯೂಶ್ವಲ್ ಸ್ವಲ್ಪ ನೀರಿಟ್ಕೊಳ್ಳಿ, ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನೀರು ಕುದ್ದ ನಂತರ ಸ್ವಲ್ಪ ಹಿಟ್ಟನ್ನು ಒಂದು 2 ಚಮಚೆಯಷ್ಟು, ನಾನು 2 ಮುದ್ದೆ ಮಾಡಿದ್ದೆ, 2 ಚಮಚೆಯಷ್ಟು ಹಿಟ್ಟನ್ನು ನೀರಲ್ಲಿ ಕರಗಿಸಿ ಅದಕ್ಕೆ ಹಾಕಿ, ಅದು ಕುದಿ ಬಂದಾಗ ನಂತರ ಅದಕ್ಕೆ ಹಿಟ್ಟು ಹಾಕೋಬೋದು. ನೋಡಿ, ಮುದ್ದೆ ಮಾಡೋದಕ್ಕೂ ರೊಟ್ಟಿ ಮಾಡೋದಕ್ಕೂ ಜಾಸ್ತಿ ಡಿಫರೆನ್ಸ್ ಏನಿಲ್ಲ. ರೊಟ್ಟಿಗೂ ಅಷ್ಟೇ ಹೀಗೇ ಮಾಡಿ ಜಿಗುಟು ಅಂತ ಮಾಡಿಕೊಂಡು ಅದೊಂದು ನಮೂನೆ ಮಾಡ್ತಾರೆ. ನಾನು 2-3 ದಿವಸದ ಹಿಂದೆ ವೀಡಿಯೋ ಇನ್ನೊಂದು ನಮೂನೆ ತೋರಿಸಿದ್ದೆ, ಆ ಥರನೂ ಮಾಡ್ಬೋದು. ತುಂಬ ಸ್ಮೂತಾಗಿ ಬರುತ್ತೆ ಜೋಳ ರೊಟ್ಟಿ. ನೋಡಿ, ಇದನ್ನ ಕರಗಿಸಿ ಇದು ಕುದಿದ ನಂತರ ಅದಕ್ಕೆ ಹಿಟ್ಟು ಹಾಕೋಬೇಕು ನಾವು. ಅದನ್ನ ಹಾಗೇನೆ ಬಿಟ್ಟರೆ ತಳ ಹಿಡಿಯುತ್ತೆ, ಆದ ಕಾರಣ ಸ್ವಲ್ಪ ಮಗುಚ್ತಾ ಇರಬೇಕು. ನೋಡಿ, ಹಾಗೆ ಇನ್ನು ಹಿಟ್ಟು ಹಾಕಬೇಕು. ಅದಕ್ಕೆ ಹಿಟ್ಟು ಹಾಕಿ ಚಕಚಕ ಅಂತ ಅದನ್ನ ಮಗಚ್ಕೊಂಬಿಡಿ. ಆನಂತರ ಒಂದು 5 ನಿಮಿಷ ಒಲೆ ಮೇಲೆ ಇಟ್ಟು ಬೇಯಿಸ್ಕೊಳ್ಳಿ. ಬೇಗ ತಿರುಗಿಸ್ಬೇಕು, ಇಲ್ಲಾಂದರೆ ಗಂಟುಗಳಾಗಿಬಿಡ್ತವೆ, ಆಮೇಲೆ ಬೇಯೋದಿಲ್ಲ, ಹೊಟ್ಟೆಗೆ ಆಗ್ಬರೋದಿಲ್ಲ. ಚಕ ಚಕ ಅಂತ ತಿರುಗಿಸ್ಬೇಕು. ನೋಡ್ಬೋದು ನೀವು ಇಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹೆಲ್ತ್ ವೈಸು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಾಗುತ್ತೆ. ರಾಗಿ ಮುದ್ದೆ, ರಾಗಿ ಇಷ್ಟ ಇಲ್ಲ ಅಂತ ಅನ್ನೋರು ನೋಡಿ ಈ ಥರ ಜೋಳ ಮುದ್ದೆ ಮಾಡ್ಕೊಂಡು ತಿನ್ನಿ. ಇದೇ ಥರ ಅಕ್ಕಿ ಮುದ್ದೆ, ಗೋಧಿ ಹಿಟ್ಟಿನ ಮುದ್ದೆ ಎಲ್ಲನೂ ಮಾಡ್ಬೋದು. ನಾನು ಮುಂದಿನ ವೀಡಿಯೋಗಳೆಲ್ಲ ತೋರಿಸ್ತಾ ಬರ್ತೀನಿ. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನ ನೀವು ಮನೆಯಲ್ಲಿ ಮಾಡಿಕೊಂಡು ಎಲ್ರಿಗೂ ಸರ್ವ್ ಮಾಡಿ.
ಮೆಂತೆ ಹಿಟ್ಟಿನ ಮುದ್ದೆ ಕೂಡ ಆಗತ್ತೆ ನೋಡಿ. ಮುಚ್ಚಿಟ್ಟೊಂದು 2 ನಿಮಿಷ ಬೇಯಿಸಿ ಪುನಃ ಒಂದು ಸಲ ಗೊಟಾಯಿಸಿ ಅದನ್ನ ಸ್ವಲ್ಪ ನೀರು ಇದು ಮಾಡಿಕೊಂಡು ಗೊಟಾಯಿಸ್ಕೊಳ್ಳಿ. ಎಷ್ಟು ಸ್ಮೂತ್ ಬೆಣ್ಣೆ ಥರ ಬಂದಿದೆ ಅಂತ ನೀವು ಕಾಣ್ಬೋದು. ನೋಡಿ, ಇದು ಆಗಿಬಿಡ್ತು. ಇನ್ನು ಮುದ್ದೆ ಮಾಡಿದರೆ ಆಗೋಯಿತು. ನೀಟಾಗಿ ಎಣ್ಣೆ ಹಾಕಿದ ಮುದ್ದೆ ಪಾತ್ರೆಯಲ್ಲಿ ಹಿಡ್ಕೊಂಡು ಮುದ್ದೆನ ಮಾಡಿ. ಎಣ್ಣೆ ಅಥವಾ ತುಪ್ಪ, ತುಪ್ಪ ನಾವು ಯಾವತ್ತೂ ಯೂಸ್ ಮಾಡ್ತೀವಿ ಇದಕ್ಕೆಲ್ಲ. ಮುದ್ದೆದ ಮೇಲೂ ಕೂಡ ನಾವು ತುಪ್ಪ ಹಾಕ್ಕೊಂಡೇ ತಿಂತೀವಿ. ತುಪ್ಪ ಹೆಲ್ತಿಗೆ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಹೇಳ್ತಾಯಿದ್ರು ಕದ್ದಾದರೂ ತುಪ್ಪ ತಿನ್ನು ಅಂತ. ನೋಡಿ, ಅನ್ನ, ಸೌತೆಕಾಯಿ ಹೆಚ್ಚಿದ್ದು, ಮೊಸರು, ಉಪ್ಪು, ಉಪ್ಪಿನಕಾಯಿ, ತಂಬುಳಿ ಅಂದರೆ ಕೊತ್ತಂಬರಿ ಸೊಪ್ಪನ್ನ ಜೀರಿಗೆ ಹಾಕಿ ತೆಂಗಿನಕಾಯಿ ಜೊತೆ ಬೆರೆಸಿ ತಂಬುಳಿ ಮಾಡಿದ್ದೆ. ಆನಂತರ ಪಲ್ಯ, ಆಮೇಲೆ ಜೋಳ ಹಿಟ್ಟಿನ ಮುದ್ದೆ ನೀವು ಕಾಣ್ಬೋದು. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜೋಳ ಹಿಟ್ಟಿನ ಮುದ್ದೆ ಜೊತೆ ಊಟ ರೆಡಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ವಿಡಿಯೋ ಹೇಗಾಯಿತು ಅಂತ ಹೇಳಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಮಾತ್ರ. ಈ ಥರ ಮುದ್ದೆ ಮಾಡ್ಕೊಂಡು ನೋಡಿ. Thank you.